ಸ್ವಪ್ನ ಬುಕ್ ಹೌಸ್ ವತಿಯಿಂದ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ಅರವತ್ತೊಂಬತ್ತು ಕನ್ನಡ ಪುಸ್ತಕಗಳನ್ನು ಲೋಕಾರ್ಪಣೆ ಮಾಡ್ತಾ ಇದ್ದು, ಅದರಲ್ಲಿ ಹಾಸನ ಜಿಲ್ಲೆಯ ನಾಲ್ಕು ಜನ ಲೇಖಕರ ಕೃತಿಗಳು ಸಹ ಸೇರಿವೆ. ಡಿಸೆಂಬರ್ ಇಪ್ಪತ್ತೆಂಟರ ಶನಿವಾರ ಬೆಂಗಳೂರಿನ ಗಾಂಧಿಭವನದಲ್ಲಿ ನಡೆಯುವ ಸಮಾರಂಭದಲ್ಲಿ ಲೇಖಕಿ ಹಾಗೂ ರಾಜ್ಯಸಭಾ ಸದಸ್ಯರೂ ಆದ ಡಾಕ್ಟರ್ ಸುಧಾಮೂರ್ತಿ ಅವರು ಪುಸ್ತಕಗಳ ಲೋಕಾರ್ಪಣೆ ಮಾಡಲಿದ್ದಾರೆ. ನಾಡೋಜ ಡಾಕ್ಟರ್ ಹಂಪ ನಾಗರಾಜಯ್ಯ ಅವರು ಅಧ್ಯಕ್ಷತೆ ವಹಿಸಲಿದ್ದು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವ ಶಿವರಾಜ್ ತಂಗಡಗಿ ಅವರು, ಮುಖ್ಯ ಕಾರ್ಯದರ್ಶಿಗಳಾದ ಡಾಕ್ಟರ್ ಶಾಲಿನಿ ರಜನೀಶ್ ಹಾಗೂ ವಿಶ್ರಾಂತ ಕುಲಪತಿಗಳಾದ ಪ್ರೊಫೆಸರ್ ಮಲ್ಲೇಪುರಂ ಜಿ ವೆಂಕಟೇಶ ಅವರು ಮುಖ್ಯ ಅತಿಥಿಗಳಾಗಿರ್ತಾರೆ. ಜಿಲ್ಲೆಯ ಲೇಖಕರಾದ ಮೇಟಿಕೆರೆ ಹಿರಿಯಣ್ಣ ಅವರ ಆಯ್ದ ಮಕ್ಕಳ ಕವನಗಳು ಸಂಕಲನದ ನೂರ ಎಪ್ಪತ್ತೈದು ಶಿಶುಗೀತೆಗಳು ಹಾಗೂ ನಲವತ್ತೊಂದು ಕಥನ ಗೀತೆಗಳ ಮುನ್ನೂರು ಪುಟಗಳ ಪುಸ್ತಕ ಹಾಗೂ ದೊಡ್ಡಮನೆ ಆನಂದ್ ಅವರು ರಚಿಸಿರುವ ಅಭಿನೇತ್ರಿಯೊಬ್ಬಳ ಹೃದಯ ಹಂಗಾಮ ಚಿತ್ರಣವನ್ನ ಹೊಂದಿದಂತಹ ನಾನೂರ ಐವತ್ತು ಪುಟಗಳ ಮಿನುಗುತಾರೆ ಕೃತಿಗಳು ಬಿಡುಗಡೆಯಾಗ್ತಾ ಇವೆ. ಅದೇ ರೀತಿ ಜಿಲ್ಲೆಯವರೇ ಆದ ನಂದಿನಿ ಹೆದ್ದುರ್ಗ, ಬೇಲೂರು ರಘುನಂದನ್ ಹಾಗೂ ಬೇಲೂರು ಮೂಲದ ರಾಮಮೂರ್ತಿಯವರ ಕೃತಿಗಳು ಸಹ ಬಿಡುಗಡೆಗೊಳ್ಳಲಿವೆ.